ನಮಸ್ತೆ ವೀಕ್ಷಕರೇ. ಪರಿವರ್ತನೆ ಜಗದ ನಿಯಮ. ಜೀವನದಲ್ಲಿ ಬೆಳವಣಿಗೆಗೆ ಬದಲಾವಣೆ ಬೇಕೇ ಬೇಕು. ಭಾರತ ಅಮೃತ ಕಾಲ ಪ್ರವೇಶಿಸುತ್ತಿರುವ ಕಾಲಘಟ್ಟದಲ್ಲಿ ಸರ್ಕಾರ ಹೊಸ ಭಾರತ ನಿರ್ಮಾಣಕ್ಕೆ ಮುಂದಾಗಿದೆ. ಇದರ ಭಾಗವಾಗಿ ನಿನ್ನೆ ಮುಕ್ತಾಯಗೊಂಡ ಅಧಿವೇಶನದಲ್ಲಿ ಅತ್ಯಂತ ಪ್ರಮುಖವಾದ ಮೂರು ವಿಧೇಯಕಗಳು ಅಂಗೀಕಾರಗೊಂಡಿವೆ. ಈ ಮೂಲಕ ಕಾಯ್ದೆಗಳಾಗಿವೆ. ಹೀಗೆ ಸಂಸತ್ತಿನ ಉಭಯ ಸದನಗಳಲ್ಲೂ ಅಂಗೀಕಾರಗೊಂಡ ಆ ಮೂರು ಕಾಯ್ದೆಗಳ ಕಂಪ್ಲೀಟ್ ಡೀಟೇಲ್ಸ್ನ ಈ ಸ್ಟೋರಿಲಿ ಕೊಡ್ತೀನಿ. ಮಿಸ್ ಮಾಡದೆ ಈ ಸ್ಟೋರಿನ ಕೊನೆವರೆಗೂ ನೋಡಿ. ಆ ಮೂರು ಕಾಯ್ದೆಗಳು ಯಾವ್ಯಾವುದು ಅಂತ ಮೊದಲು ಹೇಳ್ತೀನಿ, ಗಮನವಿಟ್ಟು ಕೇಳಿಸ್ಕೊಳ್ಳಿ, ಇದು ಇಂಪಾರ್ಟೆಂಟು. ಮೊದಲನೇದು ಭಾರತೀಯ ನ್ಯಾಯ ದ್ವಿತೀಯ ಸಂಹಿತೆ ಎರಡ್ ಸಾವಿರದ ಇಪ್ಪತ್ಮೂರು, ಎರಡನೆಯದು ಭಾರತೀಯ ನಾಗರಿಕ ಸುರಕ್ಷಾ ದ್ವಿತೀಯ ಸಂಹಿತೆ ಎರಡ್ ಸಾವಿರದ ಇಪ್ಪತ್ಮೂರು ಹಾಗೂ ಮೂರನೆಯದು ಭಾರತೀಯ ಸಾಕ್ಷ್ಯ ದ್ವಿತೀಯ ವಿಧೇಯಕ ಎರಡ್ ಸಾವಿರದ ಇಪ್ಪತ್ಮೂರು. ನೋಡಿ, ಬ್ರಿಟಿಷರ ಕಾಲದಿಂದ ಇಲ್ಲಿಯವರೆಗೂ ಅಸ್ತಿತ್ವದಲ್ಲಿದ್ದ ಇಂಡಿಯನ್ ಪೀನಲ್ ಕೋಡ್ ಅಂದ್ರೆ ಐಪಿಸಿ ಹಾಗೂ ಕೋಡ್ ಆಫ್ ಕ್ರಿಮಿನಲ್ ಪ್ರೊಸೀಜರ್ ಅಂದ್ರೆ ಸಿಆರ್ಪಿಸಿ ಹಾಗೂ ಕೊನೆಯದಾಗಿ ಇಂಡಿಯನ್ ಎವಿಡೆನ್ಸ್ ಆಕ್ಟ್, ಈ ಮೂರು ಕಾಯ್ದೆಗಳ ಬದಲಿಗೆ ಜಾರಿಗೆ ಬರ್ತಾ ಇವೆ ಈ ಹೊಸ ಕಾಯ್ದೆಗಳು. ಹಾಗೆ ಈ ಮೂರು ಕಾಯ್ದೆಗಳು ಅತ್ಯಂತ ಮಹತ್ವದ್ದು ಅಂತ ಹೇಳಿದೆ. ಯಾಕೆ ಅಷ್ಟು ಮಹತ್ವ, ಏನಿದೆ ಈ ಕಾಯ್ದೆಗಳಲ್ಲಿ, ಈ ಮೂರು ಕಾಯ್ದೆಯಲ್ಲಿ ದ್ವಿತೀಯ ಅಂತ ಇರೋದ್ಯಾಕೆ, ನಮ್ ಬದುಕಲ್ಲಿ ಈ ಕಾಯ್ದೆಗಳು ಯಾವ ರೀತಿಯ ಬದಲಾವಣೆ ತರುತ್ತೆ ಅನ್ನೋ ಎಲ್ಲಾ ಡೀಟೇಲ್ಸ್ನ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಹಾಗೆ ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸ್ಟೋರಿಲಿ ನಾನು ಪದೇ ಪದೇ ವಿಧೇಯಕ ಹಾಗೂ ಕಾಯ್ದೆ ಅನ್ನೋ ಪದಗಳನ್ನ ಬಳಸ್ತಾ ಇರ್ತೀನಿ. ಹಾಗಂದ್ರೆ ಏನು ಅಂದ್ರೆ, ಸಂಸತ್ತಿನ ಅಂಗೀಕಾರ ಸಿಗೋದಕ್ಕೂ ಮೊದಲು ಇದನ್ನ ವಿಧೇಯಕ ಅಂತ ಕರಿತೀವಿ. ಸಂಸತ್ತಿನ ಅಂಗೀಕಾರ ಸಿಕ್ಕ ನಂತರ ಇದನ್ನೇ ಕಾಯ್ದೆ ಅಂತ ಕರಿತೀವಿ. ಈಗ ಕಾಯ್ದೆಗಳಾಗಿರೋ ಈ ಮೂರು ವಿಧೇಯಕಗಳು ಆಗಸ್ಟ್ ಹನ್ನೊಂದನೇ ತಾರೀಕು ಮಾನ್ಸೂನ್ ಅಧಿವೇಶನ ಅಥವಾ ಮಳೆಗಾಲದ ಸಂಸತ್ ಅಧಿವೇಶನದಲ್ಲಿ ಲೋಕಸಭೆಯಲ್ಲಿ ಮಂಡನೆ ಆಗಿದ್ದವು. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಈ ಕಾಯ್ದೆಗಳನ್ನ ಮಂಡನೆ ಮಾಡಿದ್ರು. ಆಗ ವಿರೋಧ ಪಕ್ಷಗಳು ಸಹಜವಾಗಿ ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು. ಅವರು ವಿರೋಧ ವ್ಯಕ್ತಪಡಿಸಿದ್ರು ಸಹ ಬಿಜೆಪಿ ಅಥವಾ ಎನ್ಡಿಎಗೆ ಬಹುಮತ ಇತ್ತು. ಹೀಗಾಗಿ ಈ ವಿಧೇಯಕಗಳನ್ನ ಪಾಸ್ ಮಾಡ್ಕೋಬಹುದಿತ್ತು. ಆದ್ರೆ ಹಾಗೆ ಮಾಡ್ಲಿಲ್ಲ. ಬಹುಮತ ಇದೆ ಅನ್ನೋ ಒಂದೇ ಕಾರಣಕ್ಕೆ ಈ ವಿಧೇಯಕಗಳಿಗೆ ಮನಸ್ಸೋ ಇಚ್ಛೆ ಅಂಗೀಕಾರ ಪಡೆಯಲಿಲ್ಲ. ಅದರ ಬದಲಾಗಿ ಈ ಮೂರೂ ಮಸೂದೆಗಳನ್ನ ಆಯಾ ಇಲಾಖೆಗೆ ಸಂಬಂಧಿಸಿ ಸ್ಥಾಯಿ ಸಮಿತಿಗಳ ಪರಿಶೀಲನೆಗೆ ಕಳಿಸಿದ್ರು. ಈಗ ಮತ್ತೆ ನೀವು ಕೇಳಬಹುದು, ಈ ಸ್ಥಾಯಿ ಸಮಿತಿ ಅಂದ್ರೆ ಏನು ಅಂತ. ನೋಡಿ, ವಿರೋಧ ಪಕ್ಷಗಳು ಸೇರಿದಂತೆ ಎಲ್ಲಾ ಪ್ರಮುಖ ಪಕ್ಷ ಸಂಸದರು ಇರುವ ಪರಿಶೀಲನಾ ಸಮಿತಿಗೆ ಸ್ಥಾಯಿ ಸಮಿತಿ ಅಂತಾರೆ. ಒಂದೊಂದು ಇಲಾಖೆಗೂ ಇಂತಹ ಸ್ಟ್ಯಾಂಡಿಂಗ್ ಕಮಿಟಿಗಳು ಇರುತ್ತವೆ. ಆ ಸಮಿತಿಗಳ ಮುಂದೆ ಈ ವಿಧೇಯಕಗಳು ಪರಿಶೀಲನೆಗೆ ಹೋಯಿತು. ಆ ಸಮಿತಿಯ ಸದಸ್ಯರು ಸಭೆ ನಡೆಸಿ ಈ ವಿಧೇಯಕಗಳ ಪರಿಶೀಲನೆ ನಡೆಸಿ ನವೆಂಬರ್ ಹತ್ತನೇ ತಾರೀಕು ವರದಿ ಸಲ್ಲಿಸಿತ್ತು. ಈ ವರದಿಯಲ್ಲಿ ಏನೇನು ಬದಲಾವಣೆಗಳನ್ನ ಈ ವಿಧೇಯಕಗಳಲ್ಲಿ ಮಾಡಬೇಕು ಅಂತ ಕೂಡ ಹೇಳಲಾಗಿತ್ತು. ಆದ್ರೆ ಕಳೆದ ಮಳೆಗಾಲದ ಅಧಿವೇಶನದಲ್ಲೇ ಈ ವಿಧೇಯಕಗಳನ್ನ ಕೇಂದ್ರ ಸಚಿವ ಅಮಿತ್ ಶಾ ಅವರು ಲೋಕಸಭೆಯಲ್ಲಿ ಮಂಡಿಸಿ ಆಗಿತ್ತು. ಈಗ ಒಂದ್ ವೇಳೆ ಈ ಸ್ಥಾಯಿ ಸಮಿತಿ ಹೇಳಿದ ಬದಲಾವಣೆಗಳನ್ನ ಮತ್ತೆ ಸೇರಿಸಬೇಕು ಅಂದ್ರೆ ಒಂದೊಂದು ಬದಲಾವಣೆಯನ್ನು ಪ್ರತ್ಯೇಕವಾಗಿ ಸಂಸತ್ತಿನಲ್ಲಿ ಮಂಡಿಸಿ ಅದಕ್ಕೆ ಸಂಸತ್ತಿನ ಒಪ್ಪಿಗೆ ಪಡೆಯಬೇಕಾಗಿತ್ತು. ಇದು ಬಹಳ ಸಮಯ ತೆಗೆದುಕೊಳ್ಳುವಂತ ಪ್ರಕ್ರಿಯೆ. ಅದಕ್ಕೆ ಅಮಿತ್ ಶಾ ಒಂದು ಐಡಿಯಾ ಮಾಡಿದ್ರು. ಏನಪ್ಪಾ ಅಂದ್ರೆ ಅವರು ಈ ಹಿಂದೆ ಅಂದ್ರೆ ಸಂಸತ್ತಿನ ಮಳೆಗಾಲದ ಅಧಿವೇಶನದಲ್ಲಿ ಮಂಡನೆ ಮಾಡಿದ್ದ ಮೂರೂ ವಿಧೇಯಕಗಳನ್ನ ವಾಪಸ್ ತಗೊಂಡ್ರು. ಈಗ ಸ್ಥಾಯಿ ಸಮಿತಿ ಕೊಟ್ಟಿರೋ ಶಿಫಾರಸುಗಳನ್ನ ಸೇರಿಸಿ ಬದಲಾವಣೆಗಳನ್ನ ಮಾಡಿ ಹೊಸ ವಿಧೇಯಕವನ್ನೇ ಸಂಸತ್ತಿನಲ್ಲಿ ಮಂಡನೆ ಮಾಡಿದ್ರು. ಇದೇ ಕಾರಣಕ್ಕೆ ಈ ಮೂರೂ ಕಾಯ್ದೆಗಳಲ್ಲಿ ದ್ವಿತೀಯ ಅನ್ನೋ ಉಲ್ಲೇಖ ಇದೆ. ಇದು ಖಂಡಿತ ಸಮಯ ಉಳಿಸಲು ಅಮಿತ್ ಶಾ ಅವರು ಮಾಡಿದ ಮಾಸ್ಟರ್ ಐಡಿಯಾ. ಈಗ ಈ ಕಾಯ್ದೆಗಳೇನು, ಅಸಲಿಗೆ ಏನಿದೆ ಇದರಲ್ಲಿ ಅನ್ನೋದನ್ನ ನಾನ್ ವಿವರಿಸ್ತೀನಿ ನೋಡಿ. ಮೊದಲನೇದಾಗಿ ನಾನು ಎಕ್ಸ್ಪ್ಲೈನ್ ಮಾಡೋದು ಭಾರತೀಯ ನ್ಯಾಯ ದ್ವಿತೀಯ ಸಂಹಿತೆ ವಿಧೇಯಕ. ಇದು ಇಲ್ಲಿವರೆಗೂ ಭಾರತದಲ್ಲಿದ್ದ ಐಪಿಸಿ ಅಂದ್ರೆ ಇಂಡಿಯನ್ ಪೀನಲ್ ಕೋಡ್ ಕಾಯ್ದೆಯ ಬದಲಾಗಿ ಜಾರಿ ಆಗ್ತಾ ಇದೆ. ಇದರಲ್ಲಿ ಒಟ್ಟು ಮುನ್ನೂರ ಐವತ್ತಾರು ಸೆಕ್ಷನ್ಗಳಿವೆ. ಈ ವಿಧೇಯಕದಲ್ಲಿ ನಾವು ನೋಡ್ತಿರೋ ದೊಡ್ಡ ಬದಲಾವಣೆ ಏನು ಅಂದ್ರೆ, ಗಮನಾರ್ಹ ಕಾನೂನು ಯಾವುದು ಅಂದ್ರೆ ಮೋಬ್ ಲಿಂಚಿಂಗ್ ಅಥವಾ ಗುಂಪು ಗಲಭೆ ಮಾಡಿ ಹತ್ಯೆ ಮಾಡುವವರಿಗೆ ಮರಣದಂಡನೆ ಶಿಕ್ಷೆ ವಿಧಿಸುವ ಕಾನೂನು ಈ ಕಾಯ್ದೆಯಲ್ಲಿದೆ. ಹಾಗೂ ಈ ಹಿಂದೆ ಸ್ವಾತಂತ್ರ್ಯ ಹೋರಾಟದ ವೇಳೆ ಬಾಲಗಂಗಾಧರ್ ತಿಲಕ್ ಸೇರಿದಂತೆ ಹಲವು ಸ್ವಾತಂತ್ರ್ಯ ಹೋರಾಟಗಾರರನ್ನ ದೇಶದ್ರೋಹಿಗಳು ಅಂತ ಉಲ್ಲೇಖಿಸಿ ಅವರನ್ನ ಜೈಲಿಗೆ ಹಾಕಿ ಹಿಂಸೆ ನೀಡಲು ಬಳಸುತ್ತಿದ್ದ ದೇಶದ್ರೋಹದ ಕಾನೂನು ಅಥವಾ ಸೆಡಿಷನ್ ಲಾ ತೆಗೆದುಹಾಕಲಾಗಿದೆ. ಆದರೆ ಇದರ ಬದಲಾಗಿ ಸೆಕ್ಷನ್ ನೂರ ಐವತ್ತೆರಡನ್ನ ಹೊಸದಾಗಿ ಸೇರಿಸಲಾಗಿದೆ. ಈ ಸೆಕ್ಷನ್ ನೂರ ಐವತ್ತೆರಡರಲ್ಲಿ ಏನಿದೆ ಅಂದ್ರೆ, ಯಾವುದಾದರೂ ವ್ಯಕ್ತಿ ಅಥವಾ ಸಂಘಟನೆ ಅಥವಾ ಸಂಸ್ಥೆ ಭಾರತದ ಒಕ್ಕೂಟ ವ್ಯವಸ್ಥೆಗೆ, ಏಕತೆಗೆ, ಅಖಂಡತೆಗೆ, ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ತರುವಂತಹ ಕೃತ್ಯವನ್ನ ಯಾವುದೇ ರೂಪದಲ್ಲಿ ಮಾಡಿದರೆ ಆಗ ಶಿಕ್ಷೆ ನೀಡುವ ಅವಕಾಶ ಈ ಕಾಯ್ದೆಯಲ್ಲಿದೆ. ಇನ್ನು ಎರಡನೆಯ ಕಾಯ್ದೆ ಭಾರತೀಯ ನಾಗರಿಕ ಸುರಕ್ಷಾ ದ್ವಿತೀಯ ಸಂಹಿತೆ. ಇದರಲ್ಲಿ ಒಟ್ಟು ಐನೂರ ಮೂವತ್ತೊಂದು ಸೆಕ್ಷನ್ಗಳಿವೆ. ಇದಕ್ಕೂ ಮೊದಲು ಅಂದ್ರೆ ಮಳೆಗಾಲದ ಅಧಿವೇಶನದಲ್ಲಿ ಅಮಿತ್ ಶಾ ಅವರು ಇದೇ ವಿಧೇಯಕ ಮಂಡಿಸಿದ್ದಾಗ ಐನೂರ ಮೂವತ್ಮೂರು ಸೆಕ್ಷನ್ಗಳಿದ್ವು. ಆದ್ರೆ ಸ್ಥಾಯಿ ಸಮಿತಿ ಸೂಚಿಸಿದ ಬದಲಾವಣೆಯ ಪ್ರಕಾರ ಎರಡು ಸೆಕ್ಷನ್ಗಳನ್ನ ಕೈಬಿಡಲಾಯಿತು. ಈಗ ಅಂಗೀಕಾರಗೊಂಡಿರೋ ಈ ಕಾಯ್ದೆಯ ಅತ್ಯಂತ ಪ್ರಮುಖ ಅಂಶ ಯಾವುದು ಅಂದ್ರೆ, ಯಾವುದೇ ಪ್ರಕರಣದ ತನಿಖೆ, ವಿಚಾರಣೆ ಇವುಗಳಲ್ಲಿ ಆಗ್ತಿರೋ ವಿಳಂಬವನ್ನ ಕೊನೆಗೊಳಿಸೋದು. ನೋಡಿ, ಈಗಿರುವ ಕಾನೂನಿನ ಪ್ರಕಾರ ಪೊಲೀಸರು ಯಾವುದೇ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿದ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಆರೋಪಿಯನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಬೇಕು.
ನಂತರ ನ್ಯಾಯಾಧೀಶರ ಮೂಲಕ ಹೆಚ್ಚಿನ ವಿಚಾರಣೆಗಾಗಿ ಆರೋಪಿಯನ್ನ ಜುಡಿಷಿಯಲ್ ಕಸ್ಟಡಿ ಅಥವಾ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿ ವಿಚಾರಣೆ ನಡೆಸಬೇಕು. ಈ ವಿಚಾರಣೆಯ ನಂತರ ಅಂತಿಮವಾಗಿ ಕೆಳಹಂತದ ಕೋರ್ಟುಗಳ ವಿಚಾರಣೆಯ ಪ್ರಕರಣವಾದರೆ ಅರವತ್ತು ದಿನಗಳ ಒಳಗೆ ಚಾರ್ಜ್ ಶೀಟ್ ಫೈಲ್ ಮಾಡಬೇಕು. ಒಂದ್ ವೇಳೆ ಸೆಷನ್ಸ್ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತಿರೋ ಪ್ರಕರಣವಾದರೆ ತೊಂಬತ್ತು ದಿನಗಳ ಒಳಗೆ ಚಾರ್ಜ್ ಶೀಟ್ ಫೈಲ್ ಮಾಡಬೇಕು ಅನ್ನೋದು ಇಲ್ಲಿಯವರೆಗೂ ಇದ್ದ ಹಳೆ ಕಾನೂನು. ಆದ್ರೆ ಈಗ ಈ ಹೊಸ ಕಾನೂನಿನ ಪ್ರಕಾರ ಆರೋಪಿಯನ್ನ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದ ಏಳು ದಿನಗಳ ಒಳಗೆ ಚಾರ್ಜ್ ಶೀಟ್ ಅಥವಾ ಆರೋಪ ಪಟ್ಟಿಯನ್ನ ಕೋರ್ಟ್ಗೆ ಸಲ್ಲಿಸಬೇಕು. ಹೀಗೆ ಸಲ್ಲಿಸುವ ಈ ಚಾರ್ಜ್ ಶೀಟ್ನಲ್ಲಿ ಆರೋಪಿಯ ಮೇಲೆ ಯಾವ್ಯಾವ ಪ್ರಕರಣಗಳನ್ನ ದಾಖಲಿಸಲಾಗಿದೆ ಎಂಬ ವಿವರವೂ ಸೇರಿದಂತೆ ಏನೆಲ್ಲ ಮಾಹಿತಿ ಇಲ್ಲಿಯವರೆಗೆ ಸಿಕ್ಕಿದೆ ಅನ್ನೋದನ್ನ ಉಲ್ಲೇಖಿಸಬೇಕು. ಅಷ್ಟೇ ಅಲ್ಲ, ಹೀಗೆ ಚಾರ್ಜ್ ಶೀಟ್ ಸಲ್ಲಿಸಿದ ನಂತರ ತೊಂಬತ್ತು ದಿನಗಳ ಒಳಗೆ ತನಿಖೆ ಪೂರ್ಣಗೊಳಿಸಬೇಕು. ನಂತರ ಕೋರ್ಟ್ ಪ್ರಕರಣದ ವಿಚಾರಣೆ ನಡೆಸಿ ವಾದ ವಿವಾದ ಆಲಿಸಿದ ನಂತರ ಮೂವತ್ತು ದಿನಗಳ ಒಳಗೆ ತೀರ್ಪು ನೀಡಬೇಕು. ಈ ಹೊಸ ಕಾಯ್ದೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿದ್ದ ವಿಳಂಬ ಧೋರಣೆಯನ್ನ ತೆಗೆದುಹಾಕುವ ನಿಟ್ಟಿನಲ್ಲಿ ಅತ್ಯಂತ ಪರಿಣಾಮಕಾರಿ ಕಾಯ್ದೆ ಅನ್ನೋದು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ನೋಡಿ, ಇದರ ಜಾರಿ ಯಾವ ರೀತಿ ಆಗುತ್ತೆ ಅನ್ನೋದ್ರ ಮೇಲೆ ಇದರ ಸಕ್ಸಸ್ ನಿಂತಿದೆ. ಇದ್ರ ಜೊತೆಗೆ ಇನ್ನೂ ಕೆಲವು ಮಹತ್ವದ ಬದಲಾವಣೆಗಳನ್ನ ಈ ಕಾಯ್ದೆ ತಂದಿದೆ. ಅದೇನು ಅಂದ್ರೆ ಮರ್ಸಿ ಪಿಟಿಷನ್ಸ್ ಅಥವಾ ಕ್ಷಮಾದಾನ ಅರ್ಜಿಗಳಿಗೆ ಈ ಕಾಯ್ದೆ ಟೈಮ್ ಲೈನ್ ಫಿಕ್ಸ್ ಮಾಡಿದೆ. ಅಂದ್ರೆ ಕ್ಷಮಾದಾನದ ಅರ್ಜಿ ಸಲ್ಲಿಸಿದ ನಿಗದಿತ ಸಮಯದೊಳಗೆ ವಿಚಾರಣೆ ನಡೆಸಿ ತೀರ್ಪು ಕೊಡಬೇಕು ಅಂತ ಕೇಳ್ತಿದೆ ಈ ಕಾನೂನು. ಹಾಗೆ ಮೂರನೇ ವಿಧೇಯಕ ಭಾರತೀಯ ಸಾಕ್ಷ್ಯ ಸಂಹಿತಾ ಕಾಯ್ದೆಯಲ್ಲಿ ವಿಟ್ನೆಸ್ ಪ್ರೊಟೆಕ್ಷನ್ಗೂ ಸಂಬಂಧಿಸಿದ ಒಂದು ಪ್ರಮುಖ ಕಾನೂನು ಜಾರಿಗೆ ಬರ್ತಾ ಇದೆ. ಅದೇನು ಅಂದ್ರೆ ಸಾಕ್ಷಿಯನ್ನ ಎಲೆಕ್ಟ್ರಾನಿಕ್ ಫಾರ್ಮ್ನ ಮೂಲಕ ಅಂದ್ರೆ ವಿಡಿಯೋ ಫಾರ್ಮ್ಯಾಟ್ ಮೂಲಕವೂ ಒದಗಿಸಲು ಅವಕಾಶ ಮಾಡಿಕೊಳ್ಳಲಾಗಿದೆ. ಈ ಕಾಯ್ದೆಯಲ್ಲಿರೋ ಮತ್ತೊಂದು ಪ್ರಮುಖವಾದ ಕಾನೂನು ಏನು ಅಂದ್ರೆ ಏಳು ವರ್ಷಗಳಿಗಿಂತ ಹೆಚ್ಚು ಶಿಕ್ಷೆಗೆ ಒಳಪಡಿಸುವ ಅಪರಾಧ ಪ್ರಕರಣಗಳಲ್ಲಿ ಫೊರೆನ್ಸಿಕ್ ಇನ್ವೆಸ್ಟಿಗೇಷನ್ ಕಡ್ಡಾಯವಾಗಿ ಮಾಡಲೇಬೇಕು ಅನ್ನೋದು ಇದರಲ್ಲಿದೆ. ನಾನಿಲ್ಲಿ ಹೇಳ್ತಾ ಇರೋದು ಅತ್ಯಂತ ಮಹತ್ವದ ಬದಲಾವಣೆಗಳು ಮಾತ್ರ. ಇನ್ನಷ್ಟು ಬದಲಾವಣೆಗಳು ಸಹ ಈ ಕಾಯ್ದೆಯಲ್ಲಿದೆ ಅನ್ನೋದು ನಿಮ್ಮ ಗಮನದಲ್ಲಿರಲಿ. ನೋಡಿ, ಈ ಕಾಯ್ದೆ ಅಂಗೀಕಾರ ಆಗುವಾಗ ಎಪ್ಪತ್ತೊಂಬತ್ತು ಸಂಸದರು ಅಮಾನತುಗೊಂಡಿದ್ರು. ಹೀಗಾಗಿ ಈ ಕಾಯ್ದೆ ಇಂತಹ ದೊಡ್ಡ ಸಂಖ್ಯೆಯ ಸಂಸದರ ಅಮಾನತ್ತಿನ ವೇಳೆ ಅಂಗೀಕಾರ ಪಡೆದಿರೋದು ಸರಿನಾ ಅನ್ನೋ ಪ್ರಶ್ನೆನ ವಿರೋಧ ಪಕ್ಷದ ನಾಯಕರು ಎತ್ತಿದ್ದಾರೆ. ಆದ್ರೆ ನಿಮಗ್ ಗೊತ್ತಿರ್ಲಿ, ಈ ವಿಧೇಯಕ ಅಂಗೀಕಾರ ಆಗೋ ಮೊದಲು ಹದಿನೆಂಟು ರಾಜ್ಯಗಳು, ಏಳು ಕೇಂದ್ರಾಡಳಿತ ಪ್ರದೇಶಗಳು, ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟ್ನ ನ್ಯಾಯಾಧೀಶರು, ಇಪ್ಪತ್ತೆರಡು ಲಾ ಯೂನಿವರ್ಸಿಟಿಗಳು, ನೂರ ನಲವತ್ತೆರಡು ಸಂಸದರು ಹಾಗೂ ಇನ್ನೂರ ಎಪ್ಪತ್ತು ಶಾಸಕರ ನೇರ ಅಭಿಪ್ರಾಯ ಹಾಗೂ ದೊಡ್ಡ ಸಂಖ್ಯೆಯ ಸಾರ್ವಜನಿಕರ ಅಭಿಪ್ರಾಯ ಪಡೆದ ನಂತರವೇ ಈ ವಿಧೇಯಕಗಳನ್ನ ಸಂಸತ್ತಿನಲ್ಲಿ ಮಂಡನೆ ಮಾಡಿ ಅಂಗೀಕಾರ ಪಡೆದು ಕಾಯ್ದೆಗಳನ್ನಾಗಿ ಮಾಡಲಾಗಿದೆ ಅಂತ ಸ್ವತಃ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರೇ ಹೇಳಿದ್ದಾರೆ. ಈ ಕಾಯ್ದೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಹಾಗೆ ಈ ಸ್ಟೋರಿಲಿ ಸಾಕಷ್ಟು ಮಾಹಿತಿ ಸಿಕ್ಕಿದೆಯಾ? ಇಂತಹ ಇನ್ನಷ್ಟು ಕಾನೂನಿನ ಮಾಹಿತಿ ನೀಡಬೇಕಾ? ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.